ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ನಾವೆಲ್ಲರೂ ಕೂಡ ಮಹಾಸನ್ನಿಧಾನಗಳವರು ಕರ್ನಾಟಕವನ್ನು ಪರ್ಯಟನೆ ಮಾಡಿ ಮರಳಿ ಉಜ್ಜಯಿನಿಯ ಪೀಠಕ್ಕೆ ಬಂದು ಭಕ್ತರಿಗೆ ದರ್ಶನ ಆಶೀರ್ವಾದಗಳನ್ನು ನೀಡಿದ ಘಟನಾವಳಿಗಳನ್ನು ನಾವೆಲ್ಲರೂ ಕೂಡ ತಿಳಿಯುವಂತರಾಗಿದ್ವಿ. ಇವತ್ತಿನ ದಿವಸ ಮಹಾಸನ್ನಿಧಿಯವರ ಸರಳತೆಯ ಬಗ್ಗೆ ಹಾಗೂ ಸಾಹಿತ್ಯ ಸೇವೆಯ ಬಗ್ಗೆ ತಿಳಿಯುವಂಥವರಾಗೋಣ. ಉಜ್ಜಯಿನಿಯ ಪೀಠಕ್ಕೆ ಆಗಮಿಸಿದಂತಹ ಮಹಾಸನ್ನಿಧಿಯವರು ಒಂದು ಸಂಕಲ್ಪವನ್ನು ಮಾಡ್ತಾರೆ. ಏನಪ್ಪ ಆ ಸಂಕಲ್ಪ ಅಂತಂದರೆ, ಕೇದಾರ ಪೀಠದ ಜಗದ್ಗುರುಗಳವರು ದಕ್ಷಿಣ ಭಾರತದ ಪ್ರವಾಸಕ್ಕೆ ಬಂದಾಗ ಅನಾರೋಗ್ಯದಿಂದ ಅಕಾಲಿಕವಾಗಿ ಉಜ್ಜಯಿನಿಯ ಪೀಠದಲ್ಲಿಯೇ ಲಿಂಗೈಕ್ಯರಾಗ್ತಾರೆ. ಅವರೇ ವಿಶ್ವಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರು. ಅವರ ಪುಣ್ಯಾರಾಧನೆಯ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡ್ತಾರೆ. ಕೇವಲ ಕಾರ್ಯಕ್ರಮವನ್ನು ಮಾಡುವುದಷ್ಟೇ ಅಲ್ಲ, ಸುತ್ತಮುತ್ತಲಿನ ಎಲ್ಲ ನಗರದ ಜನಗಳಿಗೆ, ಗ್ರಾಮದ ಜನಗಳಿಗೆ ಅವತ್ತು ಪ್ರಸಾದದ ವ್ಯವಸ್ಥೆಯನ್ನು ಮಾಡಬೇಕು. ಬಂದಂತಹ ಎಲ್ಲ ಭಕ್ತರು ಕೂಡ ಹೊಟ್ಟೆಯ ತುಂಬ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು ಅನ್ನುವ ಸಂಕಲ್ಪ ಅವರದಾಗಿರುತ್ತೆ. ಇದರ ಜೊತೆ ಜೊತೆಗೇನೆ ಮಹಾಸನ್ನಿಧಾನಗಳವರೆಗೆ ಪೀಠದ ಆಡಳಿತ ಅಧಿಕಾರಿಗಳು ಹಾಗೂ ಗ್ರಾಮದ ಹಿರಿಯರು ಒಂದು ಸಲಹೆಯನ್ನು ಕೊಡ್ತಾರೆ. ಮಹಾಸನ್ನಿಧಿಯವರೇ, ಕೇವಲ ಪ್ರಸಾದವನ್ನು ಮಾಡಿದರೆ ಬಹುಶಃ ಅದು ಸಾಲೋದಿಲ್ಲ, ಅದರ ಜೊತೆಗೆ ಸಾಹಿತ್ಯ ಸೇವೆಯನ್ನು ಕೂಡ ಮಾಡುವಂಥವರಾಗೋಣ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇದನ್ನು ಅರಿತಂತಹ ಮಹಾಸನ್ನಿಧಾನಗಳವರು ಎಲ್ಲರೂ ಕೂಡ ಉತ್ತಮ ಸಲಹೆಯನ್ನು ನೀಡಿದ್ದೀರಿ. ಪುಣ್ಯಾರಾಧನೆಯ ಕಾರ್ಯಕ್ರಮದ ಜೊತೆ ಜೊತೆಗೆ ಸಾಹಿತ್ಯದ ಆರಾಧನೆಯೂ ಕೂಡ ಆಗಲಿ ಅನ್ನುವಂತಹ ಆಶೀರ್ವಾದವನ್ನು ಮಾಡ್ತಾರೆ. ಹೀಗೆ ಉಜ್ಜಯಿನಿಯ ಪೀಠದಲ್ಲಿ ವಿಶ್ವಲಿಂಗ ಶಿವಾಚಾರ್ಯ ಮಹಾಸನ್ನಿಧಾನಗಳವರ ಪುಣ್ಯಾರಾಧನೆಯ ಕಾರ್ಯಕ್ರಮ ಬಹು ಅದ್ಧೂರಿಯಾಗಿ ನೆರವೇರುತ್ತೆ. ಸುಮಾರು ಏನಿಲ್ಲವೆಂದರೂ ಐವತ್ತರಿಂದ ಅರವತ್ತು ಸಾವಿರ ಜನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವಿವಿಧ ವಿದ್ವಾಂಸರಿಂದ ಅನೇಕ ಉಪನ್ಯಾಸಗಳು, ಸಾಹಿತ್ಯ ಸೇವೆಗಳು ನಡೀತದೆ. ಹೀಗೆ ಮಹಾ ಅದ್ಧೂರಿಯಾಗಿ ವಿಶ್ವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪುಣ್ಯಾರಾಧನೆ ಕಾರ್ಯಕ್ರಮ ಜರುಗ್ತದೆ. ಇದರ ಜೊತೆ ಜೊತೆಗೇನೆ ಮಹಾ ಸನ್ನಿಧಾನಗಳವರು ಅಖಿಲ ಭಾರತ ಶಿವಾಚಾರ್ಯರ ಸಮ್ಮೇಳನವನ್ನು ಕೂಡ ಹಮ್ಮಿಕೊಂಡು ಕರ್ನಾಟಕದ ನಾನಾ ಭಾಗಗಳಲ್ಲಿರುವಂತಹ ಶಾಖಾ ಮಠದ ಪಟ್ಟಾಧಿಕಾರಿಗಳನ್ನು ಕರೆದು, ಶಿವಾಚಾರ್ಯರನ್ನು ಕರೆದು ಧರ್ಮದ ಉಪದೇಶವನ್ನು ಮಾಡಿ ಧರ್ಮದ ಸಂಘಟನೆಗೆ ನಿಮ್ಮಗಳ ಪಾತ್ರ ಏನು ಅನ್ನೋದನ್ನು ತಿಳಿಸಿಕೊಟ್ಟು ಎಲ್ಲರಿಗೂ ಕೂಡ ವಿಶೇಷವಾದಂತಹ ಮಾರ್ಗದರ್ಶನವನ್ನು ಮಾಡ್ತಾರೆ ಮಹಾಸನ್ನಿಧಿಯವರು.
ಹೀಗೆ ಕೇವಲ ಭಕ್ತಹಿತ ಚಿಂತನ ಮಾತ್ರವಲ್ಲದೆ ಸಮಾಜ ಹಿತ ಚಿಂತನ, ಸಾಹಿತ್ಯ ಹಿತ ಚಿಂತನವನ್ನು ಕೂಡ ಮಾಡ್ತಾ ಜನಗಳಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸ್ತಾ ಬಂದರು ಮಹಾ ಸನ್ನಿಧಾನಗಳವರು. ಇದರ ಜೊತೆ ಜೊತೆಗೆ ಮಹಾ ಸನ್ನಿಧಾನಗಳವರು ಮತ್ತೊಂದು ಬಹುದದ್ಭುತ ಕಾರ್ಯಕ್ಕೆ ಮುಂದಾಗ್ತಾರೆ. ಅದುವೇ ಮಾಸಿಕ ಪತ್ರಿಕೆ. ಮಾಸಿಕ ಪತ್ರಿಕೆ ಅಂತಂದರೆ ತಿಂಗಳಿಗೆ ಒಂದು ಸಾರ್ತಿ ಉಜ್ಜಯಿನಿಯ ಪೀಠದಿಂದಲೇ ಒಂದು ಪತ್ರಿಕೆ ಹೊರಡಬೇಕು ಅನ್ನೋದು ಅವರ ಆಸೆಯಾಗಿರುತ್ತೆ. ಹಾಗಾಗಿ ಇದರ ವಿಚಾರವಾಗಿ ಕಾಶೀನಾಥ ಶಾಸ್ತ್ರಿಗಳ ಜೊತೆಗೆ ಕುರಿತು ಚರ್ಚಿಸ್ತಾರೆ. ಎಲ್ಲ ವಿದ್ವಾಂಸರೊಂದಿಗೆ ಕುರಿತು ಚರ್ಚಿಸಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಆ ನಿರ್ಣಯ ಏನಪ್ಪ ಅಂತಂದರೆ ಪಂಚಾಚಾರ್ಯ ಪ್ರಭಾ ಅನ್ನುವಂತಹ ಒಂದು ಮಾಸಿಕ ಪತ್ರಿಕೆಯನ್ನು ಹೊರಡಿಸಬೇಕು ಅನ್ನುವಂತಹದ್ದು. ಇದರಿಂದ ಎಲ್ಲ ಕರ್ನಾಟಕದ ಜನತೆಗೆ ವೀರಶೈವ ಧರ್ಮದ ಆಚಾರ ವಿಚಾರ, ವೀರಶೈವ ಧರ್ಮದ ಮೂಲ ಸಂಸ್ಕೃತಿ, ವೀರಶೈವ ಧರ್ಮದ ಪರಂಪರೆಯನ್ನು ಕರ್ನಾಟಕದ ಮೂಲೆ ಮೂಲೆಗೂ ಕೂಡ ತಲುಪಿಸಬಹುದು ಅನ್ನುವಂತಹ ಮಹದದ್ಭುತದ ವಿಚಾರ ಮಹಾಸನ್ನಿಧಾನಗಳವರದು ಆಗಿರುತ್ತೆ. ಅದರಂತೆಯೇ ಎಲ್ಲ ರೀತಿಯಾದಂತಹ ಕಾರ್ಯಕ್ಕೆ ಮುನ್ಸೂಚಿಯಾಗಿ ಮಹಾಸನ್ನಿಧಾನಗಳವರು ಐದು ಹತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟು ಅದಕ್ಕೆ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಕೇದಾರ ಜಗದ್ಗುರುಗಳಿಂದಲೂ ಕೂಡ ಐದು ಸಾವಿರ ರೂಪಾಯಿ, ಕಾಶಿಯ ಜಗದ್ಗುರುಗಳಿಂದಲೂ ಕೂಡ ಐದು ಸಾವಿರ ರೂಪಾಯಿ, ರಂಭಾಪುರಿ ಪೀಠದ ಜಗದ್ಗುರುಗಳಿಂದಲೂ ಕೂಡ ಐದು ಸಾವಿರ ರೂಪಾಯಿ, ಶ್ರೀಶೈಲ ಪೀಠದ ಜಗದ್ಗುರುಗಳಿಂದಲೂ ಕೂಡ ಐದು ಸಾವಿರ ರೂಪಾಯಿ, ಅನೇಕ ಶಿವಾಚಾರ್ಯರಿಂದ ಅವರವರ ಯಥಾಶಕ್ತಿ ಕಾಣಿಕೆ, ಅನೇಕ ದಾನಿಗಳಿಂದ ಯಥಾಶಕ್ತಿ ಕಾಣಿಕೆ, ಹೀಗೆ ಎಲ್ಲರಿಂದಲೂ ಕೂಡ ಮಹಾ ಸನ್ನಿಧಾನಗಳವರು ದೇಣಿಗೆಯನ್ನು ಸಂಗ್ರಹಿಸಿ ಒಂದು ಅದ್ಭುತ ಕಾರ್ಯ ಮಾಡ್ತಾರೆ. ಆ ಅದ್ಭುತ ಕಾರ್ಯ ಏನಪ್ಪ ಅಂದರೆ ಬೃಹತ್ ಒಂದು ಮುದ್ರಣ ಯಂತ್ರವನ್ನು ಖರೀದಿ ಮಾಡ್ತಾರೆ ಸ್ವಂತಕ್ಕೆ. ಸ್ವಂತಕ್ಕೇನೆ ಒಂದು ಬೃಹತ್ ಮುದ್ರಣ ಯಂತ್ರವನ್ನು ಖರೀದಿ ಮಾಡಿ ಮೈಸೂರಿನಿಂದಲೇ ಆ ಒಂದು ಪತ್ರಿಕೆ ಹೊರಡಬೇಕು ಅಂತ ತೀರ್ಮಾನ ಮಾಡಿ ಮೈಸೂರಿನಲ್ಲಿ ಒಂದು ಮುದ್ರಣಾಲಯವನ್ನು ತೆಗಿತಾರೆ. ಮುದ್ರಣಾಲಯವನ್ನು ತೆಗೆದು ಅಲ್ಲಿಂದಲೇ ಪಂಚಾಚಾರ್ಯ ಪ್ರಭಾ ಅನ್ನುವಂತಹ ಮಾಸಿಕ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಅದ್ಯಾವ ಅಮೃತ ಗಳಿಗೆಯಲ್ಲಿ ಆ ಪತ್ರಿಕೆ ಪ್ರಾರಂಭ ಆಯ್ತೋ ಗೊತ್ತಿಲ್ಲ, ಕರ್ನಾಟಕದಾದ್ಯಂತ ಅದು ಒಂದು ಸಂಚಲನವನ್ನೇ ಮೂಡಿಸುತ್ತೆ. ಕಾರಣ, ಆ ಪತ್ರಿಕೆಯಲ್ಲಿ ವೀರಶೈವ ಧರ್ಮ, ಪಂಚಾಚಾರ್ಯರ ಮೂಲ, ಪಂಚಾಚಾರ್ಯರ ಉಗಮ, ಪಂಚಾಚಾರ್ಯರ ಕಾಲ ಎಲ್ಲವನ್ನೂ ಕೂಡ ದಾಖಲೆ ಸಹಿತವಾಗಿ ಅನೇಕ ಲೇಖನಗಳು ಬರತೊಡಗುತ್ತವೆ. ಇದರಿಂದ ವೀರಶೈವ ಧರ್ಮದ ಸ್ಥಾಪಕರ ಬಗ್ಗೆ ಇದ್ದಂತಹ ಗೊಂದಲಕ್ಕೆ ಅನೇಕರಿಗೆ ತೆರೆ ಎಳೀತದೆ. ವೀರಶೈವ ಧರ್ಮದ ಸ್ಥಾಪಕರು ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಅನ್ನುವಂತಹ ಕಟು ಸತ್ಯವು ಇಡೀ ಜಗತ್ತಿಗೆ ತಿಳಿಯುವಂತಾಗತ್ತೆ. ಎಲ್ಲವೂ ಕೂಡ ದಾಖಲೆಯ ಸಮೇತ, ಆಧಾರ ಸಮೇತ, ಶಿವ ಆಗಮಗಳ ಸಹಿತ, ವೇದ ಉಪನಿಷತ್ತುಗಳ ಆಧಾರದ ಸಮೇತ ಎಲ್ಲವನ್ನು ಒಳಗೊಂಡಂತಹ ಪಂಚಾಚಾರ್ಯ ಪ್ರಭಾ ಪತ್ರಿಕೆ ಪ್ರತಿ ತಿಂಗಳು ಕೂಡ ತಪ್ಪದೆ ಎಲ್ಲರ ಮನೆ ಮನೆಗಳಿಗೂ ತಲುಪಿ ವೀರಶೈವ ಧರ್ಮದ ಸಂಸ್ಕೃತಿಯನ್ನು ಎಲ್ಲರಿಗೂ ಕೂಡ ಮುಟ್ಟಿಸುವಂತಹ ಕೆಲಸ ಆ ಪತ್ರಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ.
ಇದರಿಂದ ಅದೆಷ್ಟೋ ಜನಗಳಿಗೆ ಪಂಚಾಚಾರ್ಯರ ಬಗ್ಗೆ ಅರಿವು ಬರ್ತದೆ, ಪಂಚಪೀಠಗಳ ಮಹತ್ವದ ಬಗ್ಗೆ ತಿಳುವಳಿಕೆಯಾಗ್ತದೆ. ಹೀಗೆ ಕೇವಲ ಸಮಾಜ ಧಾರ್ಮಿಕ ಕೆಲಸದ ಜೊತೆ ಜೊತೆಗೆ ಸಾಹಿತ್ಯ ಕೆಲಸಕ್ಕೂ ಕೂಡ ಕೈ ಹಾಕಿ ಅದರಲ್ಲಿಯೂ ಕೂಡ ಯಶಸ್ಸನ್ನು ಕಂಡವರು ಮಹಾಸನ್ನಿಧಾನಗಳವರು. ಮಹಾಸನ್ನಿಧಾನಗಳವರು ಪೀಠಕ್ಕೆ ಯಾರೇ ಬರಲಿ ಅವರಿಗೆ ಹೇಳುತ್ತಿದ್ದಂಥ ಒಂದೇ ಮಾತು ಅಂತಂದರೆ, ನೀವು ಪಂಚಾಚಾರ್ಯ ಪತ್ರಿಕೆಗೆ ಚಂದಾದಾರರಾಗಿ ಚಂದಾದಾರರಾಗಿ ಆ ಪತ್ರಿಕೆಯನ್ನು ಕೊಂಡುಕೊಳ್ಳಿ ಅಂತ ಹೇಳಿ ಆಶೀರ್ವಾದ ಮಾಡ್ತಿದ್ರು. ಆ ಪತ್ರಿಕೆಯನ್ನು ಕೊಂಡುಕೊಂಡು ಓದಿ ಅದರೊಳಗಿರುವಂತಹ ಮಾಹಿತಿಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅನ್ನುವಂತಹ ವಿಶೇಷವಾದಂತಹ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದ್ರು. ವೀರಶೈವ ಧರ್ಮದಲ್ಲಿ ಬರುವಂತಹ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಹೀಗೆ ಅನೇಕ ವಿಚಾರಗಳ ಬಗ್ಗೆ ಆ ಪತ್ರಿಕೆಯಲ್ಲಿ ಅದ್ಭುತವಾದಂತಹ ಲೇಖನಗಳನ್ನು ವಿದ್ವಾಂಸರಿಂದ ಬರೆಸಿ ಪ್ರಕಟ ಮಾಡ್ತಾ ಇದ್ರು ಮಹಾ ಸನ್ನಿಧಾನಗಳವರು ಅನ್ನುವುದೇ ಒಂದು ವಿಶೇಷ. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮಹಾಸನ್ನಿಧಾನಗಳವರು ದಿಗ್ವಿಜಯವನ್ನೇ ಸಾಧಿಸ್ತಾ ಇದ್ರು. ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ, ಯಾವುದೇ ಕೆಲಸವನ್ನು ಸಂಕಲ್ಪಿಸಿದರೂ ಕೂಡ ಅದರಲ್ಲಿ ಯಶಸ್ಸು ಸಿಗ್ತಾ ಇತ್ತು ಮಹಾಸನ್ನಿಧಾನಗಳಿಗೆ ಅನ್ನೋದೇ ಬಹು ವಿಶೇಷ. ಹೀಗಿರಬೇಕಾದ್ರೆ ಒಂದು ದಿವಸ ಒಂದು ಅದ್ಭುತದ ಘಟನೆ ಸಂಭವಿಸುತ್ತೆ ಕೊಟ್ಟೂರಿನಲ್ಲಿ. ಕೊಟ್ಟೂರಿನ ದಾರಕ ಆಶ್ರಮದಲ್ಲಿ ಮಹಾಸನ್ನಿಧಾನಗಳವರು ಒಂದು ದಿವಸ ಅಲ್ಲಿ ಉಳಿದುಕೊಂಡಿರ್ತಾರೆ. ಹೀಗೆ ವಿಶ್ವ ಪ್ರಸಿದ್ಧ ಕೊಟ್ಟೂರು ಬಸವೇಶ್ವರನ ದೇವಸ್ಥಾನವಿದೆ. ಕೊಟ್ಟೂರು ಬಸವೇಶ್ವರನ ದೇವಸ್ಥಾನದ ಕಟ್ಟೆಯ ಮೇಲೆ ಸಾಕ್ಷಾತ್ ಸಿದ್ಧಲಿಂಗ ಜಗದ್ಗುರುಗಳವರೇ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಕೂತಿದ್ದಾರೆ. ಯಾವುದೇ ರೀತಿಯ ಜಗದ್ಗುರುಗಳು ಅನ್ನುವಂಥ ಹಮ್ಮು ಬಿಮ್ಮು ಇಲ್ಲದೆ ಒಂದು ಸಣ್ಣ ಕಾಷಾಯವನ್ನು ಉಟ್ಟು ಕೊರಳಿಗೆ ರುದ್ರಾಕ್ಷಿಯನ್ನು ಹಾಕಿ ಒಬ್ಬ ಸಣ್ಣ ಹುಡುಗ ಕೂತಿದ್ದಾನೇನೋ ಅನ್ಬೇಕು, ಆ ರೀತಿಯಲ್ಲಿ ಜಗದ್ಗುರುಗಳವರು ಆ ಕೊಟ್ಟೂರಿನ ಕೊಟ್ಟೂರೇಶ್ವರನ ಗದ್ ಕಟ್ಟೆಯ ಮೇಲೆ ಕೂತಿದ್ದಾರೆ. ಹೀಗಿರಬೇಕಾದ್ರೆ ದೂರದ ಊರಿನಿಂದ ಒಬ್ಬ ಯಾತ್ರಿಕ ಬರ್ತಾನೆ ಅಲ್ಲಿಗೆ. ಬಂದು ಸಿದ್ಧಲಿಂಗ ಜಗದ್ಗುರುಗಳವರನ್ನೇ ಕೇಳ್ತಾನೆ, ಏನಪ್ಪ ಹುಡುಗ, ಇಲ್ಲಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳು ಇರ್ತಾರಂತಲ್ಲ, ಎಲ್ಲಿರ್ತಾರೆ, ಅವರನ್ನು ನಾನು ನೋಡಬೇಕು, ಬಹಳ ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದೀನಿ, ಅವರ ಆಶೀರ್ವಾದ ಪಡಿಬೇಕು ಅಂತ ಕೇಳ್ತಾನೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಒಂದು ತಮಾಷೆಯನ್ನು ಮಾಡ್ತಾರೆ. ಏನಪ್ಪ ಅಂತಂದರೆ, ಅಲ್ಲೋ ಮಾರಾಯ, ನೀನು ನೋಡಲಿಕ್ಕೆ ಬಹಳ ಒಳ್ಳೆಯವನ್ ಥರ ಕಾಣ್ತೀಯ, ದೂರದಿಂದ ಬಂದೀನಿ ಅಂತ ಹೇಳ್ತೀಯ, ಹೋಗಿ ಹೋಗಿ ಆ ಸಿದ್ಧಲಿಂಗ ನೋಡಕ್ಕೆ ಬಂದಿದ್ದೀಯಾ, ಯಾಕೆ ನೀನು ಆ ಸಿದ್ಧಲಿಂಗ ನೋಡಕ್ಕೆ ಬಂದೆ? ಆ ಸ್ವಾಮಿಗಳು ಸರಿ ಇಲ್ಲ, ಆ ಸ್ವಾಮಿಗಳಿಗೆ ಬಹಳ ಸಿಟ್ಟಂತೆ, ಬಹಳ ಕೋಪವಂತೆ, ಹೀಗೆಲ್ಲ ಅವರ ಬಗ್ಗೆ ಅವರೇ ಕುಚೇಷ್ಟೆ ಮಾಡಿಕೊಳ್ತಾರೆ. ಆಗ ಆ ದೂರದಿಂದ ಬಂದಂತಹ ವ್ಯಕ್ತಿಗೆ ನೋವಾಗತ್ತೆ. ನೋವಾಗಿ ಅವನು ಏನಂತಾನೆ ಅಂತಂದರೆ, ಲೇ ತಮ್ಮ, ನಿನಗೆ ಸಿದ್ಧಲಿಂಗ ಜಗದ್ಗುರುಗಳ ಬಗ್ಗೆ ಗೊತ್ತಿಲ್ಲ, ನೋಡೋಕ್ಕೆ ಭಾಳ ಸಣ್ಣವನಂಗೆ ಕಾಣ್ತೀಯ, ಹೀಗೆ ಹಿರಿಯರ ಬಗ್ಗೆ ತಪಸ್ವಿಗಳ ಬಗ್ಗೆ ಮಾತಾಡಬಾರ್ದಪ್ಪ, ಅವರು ಸಾಕ್ಷಾತ್ ಪರಶಿವನ ರೂಪ ಅಂತೆ, ಅವರು ಶಾಪಾನುಗ್ರಹ ಶಕ್ತಿಯನ್ನು ಹೊಂದಿದ್ದಾರಂತೆ. ಸಿದ್ಧಲಿಂಗ ಜಗದ್ಗುರುಗಳವರ ಬಾಯಲ್ಲಿ ಬಂದ ಒಂದೊಂದು ಮಾತು ಕೂಡ ಸತ್ಯ ಆಗ್ತಾವಂತೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳ ಬಗ್ಗೆ ಮಾತಾಡಿದರೆ ಬಾಯ ಹುಳ ಬೀಳ್ತಾವಪ್ಪ, ಮಾತಾಡಬಾರ್ದು ಅಂತ ಹೇಳಿ ಸಿದ್ಧಲಿಂಗ ಜಗದ್ಗುರುಗಳಿಗೇನೆ ಆ ಭಕ್ತ ಹೇಳ್ತಾನೆ. ಇದನ್ನು ನೋಡಿ ಮನಸ್ಸಿನ ಒಳಗೇನೆ ನಗ್ತಾರೆ ಸಿದ್ಧಲಿಂಗ ಜಗದ್ಗುರುಗಳು. ಅಷ್ಟರ ಒಳಗೆ ಒಬ್ಬ ಪೂಜಾ ಮರಿ ಬರ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ಕಣ್ಣ ಸನ್ನೆಯನ್ನು ಮಾಡಿ ಆ ಪೂಜಾ ಮರಿಗೆ ಕರೆದು, ನೋಡಪ್ಪ, ಇವರು ಸಿದ್ಧಲಿಂಗ ಜಗದ್ಗುರುಗಳನ್ನ ನೋಡೋಕ್ಕೆ ದೂರದಿಂದ ಬಂದಾರಂತೆ, ಮೊದಲು ಪ್ರಸಾದ ಮಾಡಿಸಿ ಅಲ್ಲಿ ಕೂರ್ಸಿರು, ಜಗದ್ಗುರುಗಳ ದರ್ಶನ ಮಾಡಿಸು ಅಂತ ಹೇಳಿ ಕಳಿಸ್ತಾರೆ. ಆಗ ಆ ವ್ಯಕ್ತಿ ಆ ಪೂಜಾ ಮರಿಯನ್ನು ಹಿಂಬಾಲಿಸಿ ಹೋಗ್ತಾರೆ. ಹೋಗಿ ಕೆಲವು ಗಂಟೆಗಳ ನಂತರ ಮಹಾಸನ್ನಿಧಾನಗಳವರು ಆ ಪೂಜೆಯನ್ನು ಮುಗಿಸಿ ದಿವ್ಯ ಪೀತಾಂಬರವನ್ನು, ರೇಷ್ಮೆಯ ವಸ್ತ್ರವನ್ನು ಧರಿಸಿ, ಕೊರಳಿಗೆ ರುದ್ರಾಕ್ಷಿ ಮಾಲೆ, ಹಣೆಗೆ ಭಸ್ಮವನ್ನು ಧರಿಸಿ, ತಲೆಗೆ ಪೇಟವನ್ನು ಸುತ್ತಿ, ಕೈಯಲ್ಲಿ ದಂಡ ಕಮಂಡಲವನ್ನು ಹಿಡಿದು ಬಂದು ಸಿಂಹಾಸನದಲ್ಲಿ ಆಸೀನರಾಗ್ತಾರೆ. ಆಗ ಆ ವ್ಯಕ್ತಿ ಅವರನ್ನು ನೋಡಿ ಏನು ಹೇಳಬೇಕೋ ಗೊತ್ತಾಗೋಲ್ಲ, ಮೂಕ ವಿಸ್ಮಿತನಾಗಿ ಕಣ್ಣು ಬಾಯಿ ಬಿಡ್ತಾ ಬಿಡ್ತಾ ಕೂತು ಬಿಡ್ತಾನೆ. ಆಗ ಸಿದ್ಧಲಿಂಗರು ಹತ್ರ ಕರೆದು, ಬಾರಪ್ಪ, ಇದರಲ್ಲಿ ನಿಂದೇನು ತಪ್ಪಿಲ್ಲ, ಜನಗಳು ಇವತ್ತು ಈ ಥರದ ಒಂದು ವೇಷಕ್ಕೆ ಅಥವಾ ಬಟ್ಟೆಗೆ, ಈ ಒಂದು ಈ ಥರ ಉಡುಪಿಗೆ ಬೆಲೆ ಕೊಡ್ತಾರೆ ಹೊರತು ಅಂತರಂಗದ ಒಳಗಿರುವ ಶಕ್ತಿಗಲ್ಲಪ್ಪ. ನಾನೇ ಹೊರ ಕೂತವನು ಕೂಡ ನಾನೇ, ಇಲ್ಲಿದ್ದವನು ನಾನೇ, ಹೊರಗಡೆ ಸಾಮಾನ್ಯನ ಹಾಗೆ ಕೂತ್ರೆ ನೀವು ನನ್ನನ್ನು ಜಗದ್ಗುರು ಅಂತ ಅಂದರೆ ನಂಬ್ತಿರ್ಲಿಲ್ಲ, ಈಗ ನಾನೇ ಜಗದ್ಗುರು ಅಂತ ಹೇಳದೇ ಇದ್ರೂ ಕೂಡ ನೀನು ನಂಬ್ತೀಯ. ಅಂದರೆ ನಾವು ಉಡುವಂತಹ ಬಟ್ಟೆ ವೇಷಭೂಷಣಗಳ ಮೇಲೆ ಈ ಸಮಾಜ ನಮ್ಮನ್ನು ನಿರ್ಧರಿಸುತ್ತಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಹೇಳ್ತಾರೆ, ಯಾವತ್ತೂ ಕೂಡ ಬಟ್ಟೆ ವೇಷಭೂಷಣಗಳಿಂದ ಅಂತರಂಗದ ಶಕ್ತಿಯನ್ನು ಅಳಿಬಾರ್ದಪ್ಪ. ಒಬ್ಬ ಗುರುವನ್ನು, ಒಬ್ಬ ಗುರುತರ ಶಕ್ತಿಯನ್ನು ಅಳಿಬೇಕು ಅಂತಂದರೆ ಅಂತರಂಗದ ಒಳಗಿರುವ ಶಕ್ತಿಯನ್ನು ನೋಡಬೇಕು, ಅವರ ವೇಷಭೂಷಣವನ್ನು ನೋಡಬಾರ್ದು ಅನ್ನುವಂಥ ಸಲಹೆಯನ್ನು ಕೊಡ್ತಾರೆ. ಆಗ ಭಕ್ತ ತಪ್ಪಾಯಿತು ಬುದ್ಧಿ ಅಂತ ಹೇಳಿ ಅವರ ಕಾಲಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಅವನ ತಲೆ ಮೇಲೆ ಕೈ ಇಟ್ಟು ಒಂದು ನಿಮಿಷ ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡಿ ಅವನ ಪೂರ್ವಾಪರವೆಲ್ಲವೂ ಹೇಳಿಬಿಡ್ತಾರೆ. ನೋಡು, ನೀನು ಭಾಳ ಮುಗ್ಧ ಇದೀಯ, ನಿನ್ನ ಅಣ್ಣ ತಮ್ಮಂದ್ರು ನಿನಗೆ ಮೋಸ ಮಾಡಿದ್ದಾರೆ ಅಲ್ವಾ, ನಿನಗೆ ಆಸ್ತಿ ಕೊಡದೆ ನಿನ್ನ ಮನೆಯಿಂದ ಹೊರಗೆ ಹಾಕಿದ್ದಾರೆ ಅಲ್ವಾ, ಅದನ್ನೇ ತಾನೇ ನೀನು ನನ್ನ ಹತ್ರ ಕೇಳಲಿಕ್ಕೆ ಬಂದಿದ್ದು ಅಂತ ಹೇಳಿಬಿಡ್ತಾರೆ. ಆಗ ಆ ವ್ಯಕ್ತಿಗೆ ಇನ್ನೂ ಆಶ್ಚರ್ಯ ಆಗಿ ಹೋಗುತ್ತೆ. ನನ್ನ ಮನಸ್ಸಿನಲ್ಲಿರುವಂತಹ ವಿಚಾರವನ್ನು ನನ್ನ ಮುಟ್ಟಿದ ತಕ್ಷಣವೇ ಸಿದ್ಧಲಿಂಗ ಜಗದ್ಗುರುಗಳು ಹೇಳಿಬಿಟ್ರಲ್ಲ ಅಂತ ಹೇಳಿ, ಹೌದು ಬುದ್ಧಿ, ನನಗೆ ನನ್ನ ಸಂಬಂಧಿಕರಿಂದಲೇ ಅನ್ಯಾಯವಾಗಿದೆ, ದಯಮಾಡಿ ನನ್ನನ್ನು ಉದ್ಧರಿಸಬೇಕು ಅಂತ ಹೇಳಿ ಕಾಲು ಹಿಡಿತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಮತ್ತೆ ಒಂದು ನಿಮಿಷ ಕಣ್ಮುಚ್ಚಿ ಧ್ಯಾನಿಸಿ ಅವನನ್ನು ಮುಟ್ಟಿ ಹೇಳ್ತಾರೆ, ನೋಡೋ ತಮ್ಮ, ನಿಮ್ಮ ಮನೆಯ ಹಿಂದೆ ಒಂದು ಆಕಳ ಕೊಟ್ಟಿಗೆ ಇದೆಯಲ್ಲ, ಆಕಳ ಕೊಟ್ಟಿಗೆಯ ಉತ್ತರ ಭಾಗಕ್ಕೆ ಒಂದು ಕಂಬ ಇದೆ. ಆ ಕಂಬದ ಕೆಳಗಡೆ ನಿಮ್ಮ ಪೂರ್ವಿಕರು ಒಂದಿಷ್ಟು ದುಡ್ಡನ್ನು ಬಚ್ಚಿಟ್ಟಿದ್ದಾರೆ, ಅಂದರೆ ಹೂತಿಟ್ಟಿದ್ದಾರೆ. ಯಾರಿಗೂ ಹೇಳದಂತೆ ಅದನ್ನು ತೆಗೆದುಕೊಂಡು ಹೋಗು, ನೀನು ಮುಂದೆ ದೊಡ್ಡ ವ್ಯಾಪಾರಿ ಆಗ್ತೀಯ, ನಿನ್ನ ಜೀವನ ಉದ್ಧಾರ ಆಗತ್ತೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ಹೇಳಿದಂತೆ ಆ ವ್ಯಕ್ತಿ ಹೋಗಿ ರಾತ್ರೋರಾತ್ರಿ ಯಾರಿಗೂ ತಿಳಿಯದಂತೆ ಆ ಕಂಬದ ಕೆಳಗೆ ಗುಂಡಿ ತೆಗೆದು ನೋಡ್ತಾನೆ. ಅಪಾರ ಪ್ರಮಾಣವಾದಂಥ ಧನವನ್ನು ಅವರ ಪೂರ್ವಿಕರು ಹೂತಿಟ್ಟಿರ್ತಾರೆ. ಅದನ್ನು ತೆಗೆದುಕೊಂಡು ಬಂದು ಗದಗಿನಲ್ಲಿ ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡ್ತಾರೆ. ವ್ಯಾಪಾರವನ್ನು ಪ್ರಾರಂಭ ಮಾಡಿ ಆ ವ್ಯಾಪಾರ ಅತ್ಯಂತ ಉನ್ನತ ಮಟ್ಟಕ್ಕೆ ಏಳಿ ಬಹುದೊಡ್ಡ ವ್ಯಾಪಾರಿ ಆಗ್ತಾರೆ. ಬಹುದೊಡ್ಡ ವ್ಯಾಪಾರಿ ಆದ ತಕ್ಷಣ ಪ್ರತಿ ವರ್ಷ ಪೀಠದ ಜಾತ್ರೆಗೆ ಅನೇಕ ಅಕ್ಕಿ ಮೂಟೆಗಳು, ಬೇಳೆ ಬೆಲ್ಲಗಳನ್ನು ಕಳಿಸಿಕೊಡುವ ವ್ಯವಸ್ಥೆಯನ್ನು ಅದೇ ವ್ಯಾಪಾರಿಯೇ ಮಾಡ್ತಾನೆ ಅನ್ನುವಂತಹದ್ದು ಒಂದು ಘಟನೆ. ಇದರಿಂದ ನಮಗೆ ಅರ್ಥ ಆಗತ್ತೆ, ಮಹಾಸನ್ನಿಧಾನಗಳವರು ತ್ರಿಕಾಲಜ್ಞಾನಿಗಳು. ಯಾರ ಬಗ್ಗೆಯೂ ಕೂಡ ಅವರು ನೋಡಿದ ತಕ್ಷಣ ಅವರ ಪೂರ್ವಾಪರ ವಿಚಾರಗಳನ್ನು ನಿಖರವಾಗಿ ಹೇಳುವಂತಹದ್ದು. ಅಂದರೆ ಎಷ್ಟು ಸರಳರು, ಎಷ್ಟು ಸಾತ್ವಿಕರು ಅನ್ನೋದು ಈ ಒಂದು ಘಟನೆಯಿಂದ ತಿಳಿಯುತ್ತೆ. ಜಗದ್ಗುರುಗಳಾಗಿದ್ದರೂ ಕೂಡ ಸರಳ ಸರಳರಂತೆ ಕಟ್ಟೆಯ ಮೇಲೆ ಕೂತು ಅವರ ಬಗ್ಗೆ ಅವರೇ ಒಂದು ರೀತಿಯ ಅಸಹ್ಯಕರವಾದಂತಹ, ಒಂದು ರೀತಿಯಾದಂತಹ ಚಾಡಿಯ ಮಾತುಗಳನ್ನು ಆಡಿಕೊಂಡು ಅವರೇ ಜಗದ್ಗುರುಗಳಾಗಿ ದರ್ಶನ ಕೊಡ್ತಾರೆ ಅಂತಂದರೆ ಎಲ್ಲರ ಭಕ್ತರ ಮನ ಮತ್ತು ಅವರ ತನುವನ್ನು ಪರೀಕ್ಷೆ ಮಾಡ್ತಿದ್ರು ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವಂಥದ್ದು. ಈ ಒಂದು ಘಟನೆಯಿಂದ ನಮಗೆ ಅರ್ಥ ಆಗತ್ತೆ ಮಹಾ ಸನ್ನಿಧಾನಗಳವರ ಸರಳತೆ ಎಷ್ಟಿತ್ತು ಅನ್ನುವಂಥದ್ದು. ಇದರ ಜೊತೆಗೆ ಮತ್ತೊಂದು ದಿವಸ ಉಜ್ಜಯಿನಿ ಪೀಠಕ್ಕೆ ಎಲ್ಲ ಊರ ಪ್ರಮುಖರು ಆಗಮಿಸಿ ಮಹಾ ಸನ್ನಿಧಾನಗಳವರ ದರ್ಶನದಲ್ಲಿ ನಿರತರಾಗಿರ್ತಾರೆ. ಸನ್ನಿಧಾನಗಳವರು ದರ್ಶನ ಅಪೇಕ್ಷಿಸಿ ಬಂದಂತಹ ಭಕ್ತರಿಗೆ ದರ್ಶನ ಕೊಡಬೇಕು ಅಂತ ಹೇಳಿ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಬಂದು ಮಹಾ ಉಜ್ಜಯಿನಿಯ ಸದ್ಧರ್ಮ ಸಿಂಹಾಸನದಲ್ಲಿ ಶೋಭಾಯಮಾನವಾಗಿ ಅಲಂಕೃತ ಆಗ್ತಾರೆ. ಬಂದಂತಹ ಎಲ್ಲ ಜಗತ್ ಎಲ್ಲ ಆ ಜಗದ್ಗುರುಗಳಿಗೆ ಆ ಆ ಊರಿನ ಎಲ್ಲ ಜನರು ಕೂಡ ನಮಸ್ಕರಿಸ್ತಾರೆ. ನಮಸ್ಕರಿಸಿದ ನಂತರ ಜಗದ್ಗುರುಗಳು ಕೇಳ್ತಾರೆ, ಏನ್ರಪ್ಪ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಿ, ಏನು ಸಮಾಚಾರ, ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ವಿಚಾರಿಸ್ತಾರೆ. ತಾಯಿಯ ಹೃದಯದ ಮಹಾಸನ್ನಿಧಾನಗಳವರ ಮಾತನ್ನು ಕೇಳಿ ಎಲ್ಲರ ಕಣ್ಣುಗಳು ತುಂಬಿ ಬಂದು, ಇಲ್ಲ ಬುದ್ಧಿ, ನಾವೆಲ್ಲ ಚೆನ್ನಾಗಿದ್ದೀವಿ, ಆದರೆ ಬಹಳ ದಿನಗಳಿಂದ ನಮ್ಮ ಊರಿಗೆ ಮಳೆ ಬೆಳೆಯೇ ಆಗಿಲ್ಲ, ಉಜ್ಜಯಿನಿಯ ಪೀಠದ ಕೆರೆಗಳೆಲ್ಲ ಖಾಲಿ ಆಗ್ತಾ ಇದ್ದಾವೆ, ದನಕರುಗಳು ಮೇವಿಲ್ಲದೆ ಸಾಯ್ತಾ ಇದ್ದಾವೆ, ಅವರಿಗೆಲ್ಲವೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ತಾರೆ. ಆಗ ಸನ್ನಿಧಾನಗಳವರು ಒಂದು ನಿಮಿಷ ಕಣ್ಣು ಮುಚ್ಚಿ ಹೇಳ್ತಾರೆ, ಬರುವ ಸೋಮವಾರ ಉಜ್ಜಯಿನಿಯ ಪೀಠದಲ್ಲಿರುವಂಥ ಎಲ್ಲ ಮುತ್ತೈದೆಯರಿಗೂ ಹೇಳಿ ಸಾವಿರದ ಎಂಟು ಕುಂಭಗಳನ್ನು ಹೊತ್ತು ತಂದು ಮರುಳಸಿದ್ದೇಶ್ವರನಿಗೆ ಅಭಿಷೇಕ ಮಾಡಿದರೆ ಮಳೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಕಳಿಸ್ತಾರೆ. ಅದರಂತೆ ಬರುವ ಸೋಮವಾರ ಉಜ್ಜಯಿನಿಯ ಪೀಠದ ಎಲ್ಲ ಮಹಿಳೆಯರು ಕೂಡ ಅತ್ಯಂತ ಮಡಿಯಿಂದ ತಲೆಯ ಮೇಲೆ ಕುಂಭವನ್ನು ಹೊತ್ತು ಮೆರವಣಿಗೆ ಮೂಲಕ ಪೀಠಕ್ಕೆ ಬಂದು ಉಜ್ಜಯಿನಿಯ ಮರುಳಸಿದ್ದೇಶ್ವರನ ಗದ್ದುಗೆಗೆ, ಮರುಳಸಿದ್ದೇಶ್ವರನ ಲಿಂಗಕ್ಕೆ ಜಲಾಭಿಷೇಕ ಪ್ರಾರಂಭ ಮಾಡ್ತಾರೆ. ಮಹಾಸನ್ನಿಧಾನಗಳವರೇ ಸ್ವತಃ ತಮ್ಮ ಅಮೃತ ಹಸ್ತದಿಂದ ಎಲ್ಲ ಮುತ್ತೈದರಿಂದ ಬಿಂದಿಗೆಯನ್ನು ಪಡೆದು ಅದನ್ನು ಶಿವಲಿಂಗದ ಮೇಲೆ ಅಭಿಷೇಕಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಅಭಿಷೇಕ ಪ್ರಾರಂಭ ಆಗತ್ತೆ, ಮಧ್ಯಾಹ್ನ ರಾತ್ರಿ ಕಳೆಯತ್ತೆ. ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಅದ್ಭುತವಾದಂತಹ ಕಾರ್ಮೋಡಗಳು ಕವಿದು ಆ ಶಿವನ ಜಟೆಯಿಂದ ಗಂಗೆಯೇ ಭೂಮಿಗೆ ಧುಮುಕ್ತಾ ಇದ್ದಾಳೇನೋ ಅನ್ನುವಷ್ಟು ಭೋರ್ಗರೆತದ ಮಳೆ ಪ್ರಾರಂಭ ಆಗ್ತದೆ. ಸುಮಾರು ನಾಲ್ಕೈದು ತಾಸು ಮಳೆ ಸತತವಾಗಿ ಬಂದು ಎಲ್ಲ ಕೆರೆಕಟ್ಟೆ ಬಾವಿಗಳು ತುಂಬಿ ಇಡೀ ಉಜ್ಜಯಿನಿಯ ಪೀಠ ಸಮೃದ್ಧಿಯಲ್ಲಿ ನಲಿದಾಡುತ್ತೆ. ಅಂದರೆ ಯಾರು ಯಾವುದೇ ಕೋರಿಕೆಯನ್ನು ಇಟ್ಟು ಮಹಾಸನ್ನಿಧಾನಗಳ ಬಳಿಗೆ ಬಂದು ಭಕ್ತಿಯಿಂದ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಕೂಡ ಆ ಕೋರಿಕೆ ನಡೆದೇ ನಡೆಯುತ್ತೆ ಅನ್ನಕ್ಕೆ ಈ ಒಂದು ಘಟನೆಯು ಕೂಡ ಸಾಕ್ಷಿಯಾಗತ್ತೆ. ಸಿದ್ಧಲಿಂಗ ಜಗದ್ಗುರುಗಳವರು ವರ ಕೊಡಬೇಕು ಅಂತಂದರೆ ಅವರನ್ನು ನಂಬಬೇಕು. ಅವರು ಸರಳವಾಗಿ ಯಾರಿಗೂ ಕೂಡ ಒಲಿಯುವುದಿಲ್ಲ. ನಮ್ಮ ಇಡೀ ತನು ಮನವನ್ನು ಗಂಧದ ಹಾಗೆ ಅವರಿಗೆ ತೇದು ಅರ್ಪಿಸಿದರೆ ಮಾತ್ರ ಅವರು ಒಲಿತಾರೆ ಅನ್ನುವಂತಹದ್ದು. ಅಂದರೆ ಭಾವಶುದ್ಧಿಯಿಂದ ಭಜಿಸಿದರೆ ಇಡೀ ನಮ್ಮ ಭವಬಂಧನವನ್ನೇ ಕಳೆಯುವಂತಹ ಮಹಾಗುರುಗಳು ಯಾರಾದರೂ ಇದ್ದರೆ ಸಿದ್ಧಲಿಂಗ ಮಹಾಸನ್ನಿಧಾನಗಳವರು ಅನ್ನುವಂಥದ್ದನ್ನು ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಾನಗಳವರು ನ ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.